ಪಂಚತಾರ ಹೋಟೆಲ್ಗಳಲ್ಲಿ ವಿಲಾಸಿ ಜೀವನ ನಡೆಸ್ತಾ ಇದ್ದ ವೃದ್ಧ ಸೆರೆಯಾಗಿದ್ದಾನೆ. ಈತನ ಮೇಲೆ ನಲವತ್ತಕ್ಕೂ ಹೆಚ್ಚು ಕೇಸುಗಳು ಇವೆ. ದೇಶದ ವಿವಿಧೆಡೆ ಪ್ರತಿಷ್ಠಿತ ಹೋಟೆಲ್ಗಳಿಗೆ ವಂಚನೆಯನ್ನ ಮಾಡಿದ್ದ ಆರೋಪಿ ತಮಿಳುನಾಡು ತೂತುಕುಡಿಯ ಬಿಮೆಂಟ್ಸ್ ಜಾನ್ ಬಂಧನ. ಎಸೀಗ breaking news ಅನ್ನು ಬರ್ತಾ ಇದೆ. ಪಂಚತಾರ ಹೋಟೆಲ್ಗಳಲ್ಲಿ ವಿಲಾಸಿ ಜೀವನ ನಡೆಸ್ತಾ ಇದ್ದಂತಹ ವೃದ್ಧನನ್ನ ಸೆರೆ ಹಿಡಿಯಲಾಗಿದೆ, ಬಂಧನವನ್ನ ಮಾಡಲಾಗಿದೆ. ಪಂಚತಾರ ಹೋಟೆಲ್ಗಳಲ್ಲಿ ಈ ವೃದ್ಧ ವಿಲಾಸಿ ಜೀವನವನ್ನ ನಡೆಸ್ತಾ ಇದ್ದ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಈತನ ಮೇಲೆ ಇಪ್ಪತ್ ನಲವತ್ತಕ್ಕೂ ಹೆಚ್ಚು ಕೇಸುಗಳು ಇವೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಜೊತೆಗೆ ದೇಶದ ವಿವಿಧ ಕಡೆಗಳಲ್ಲಿ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಈತ ವಂಚನೆಯನ್ನ ಮಾಡಿದ್ದ ಅನ್ನುವಂತಹ ಆರೋಪ ಇದೆ. ತಮಿಳುನಾಡು ತೂತುಕುಡಿಯ ಬಿಮೆಂಟ್ಸ್ ಜಾನ್ ಬಂಧಿತ ಆರೋಪಿ. ಫೈವ್ ಸ್ಟಾರ್ ಹೋಟೆಲ್ಗಳ ಗುರಿಯಾಗಿಸಿಕೊಂಡು ವಂಚಿಸ್ತಾ ಇದ್ದಂತಹ ವೃದ್ಧ ಮಣಿಪಾಲ ಪೊಲೀಸರಿಂದ ತಮಿಳುನಾಡು ಮೂಲದ ಆರೋಪಿಯ ಬಂಧನ ಆಗಿದೆ. ಡಿಸೆಂಬರ್ ಏಳರಂದು ಮಣಿಪಾಲ ಕಂಟ್ರಿ ಇನ್ ಹೋಟೆಲ್ನಲ್ಲಿ ರೂಮನ್ನ ಪಡ್ಕೊಂಡಿದ್ದ. ಮುಂಗಡ ಹಣವನ್ನ ಡಿಸೆಂಬರ್ ಒಂಬತ್ತರಂದು ಕೊಡುವುದಾಗಿ ಹೇಳಿದ್ದ ವೃದ್ಧ ಡಿಸೆಂಬರ್ ಹನ್ನೆರಡರಂದು ರೂಮ್ ಚೆಕ್ಔಟ್ ಮಾಡ್ತಾನೆ ಅಂತ ಹೇಳಿ ಮ್ಯಾನೇಜರ್ ಅನ್ನ ನಂಬಿಸಿದ್ದ. ಹೋಟೆಲ್ನಲ್ಲಿಯೇ ಊಟ ತಿಂಡಿ ಮಾಡಿ ಮೂವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೆಂಟು ರೂಪಾಯಿ ಬಿಲ್ಲನ್ನು ಮಾಡ್ಕೊಂಡಿದ್ದ. ನೋಡಿ ಈತ ಏನ್ ಮಾಡಿದಾನೆ ಅಂತ ಹೇಳಿ, ಈತನ ಒಂದು ಚಾಳಿಯೇ ಹೀಗೆ ಫೈವ್ ಸ್ಟಾರ್ ಹೋಟೆಲ್ಗಳನ್ನ ಗುರಿಯಾಗಿಸಿಕೊಂಡು ವಂಚನೆಯನ್ನ ಮಾಡ್ತಾ ಹೋಗುವುದು. ಮಣಿಪಾಲ ಪೊಲೀಸರು ತಮಿಳುನಾಡದ ತಮಿಳುನಾಡು ಮೂಲದ ಆರೋಪಿಯ ಬಂಧನವನ್ನ ಮಾಡಿದ್ದಾರೆ. ಭೀಮ್ಸೆಂಟ್ ಜಾನ್ ಅನ್ನುವಂತಹ ಆರೋಪಿಯ ಬಂಧನವನ್ನ ಮಾಡಿದ್ದಾರೆ. ಅಂದ್ರೆ ಫೈವ್ ಸ್ಟಾರ್ ಹೋಟೆಲ್ಗಳನ್ನೇ ಗುರಿಯಾಗಿಸಿಕೊಂಡು ಈತ ಈ ಕೃತ್ಯವನ್ನ ಮಾಡ್ತಾ ಇದ್ದ, ಅಂದ್ರೆ ವಿಲಾಸಿ ಜೀವನವನ್ನ ನಡೆಸ್ತಾ ಇದ್ದ. ಹಣ ಕೊಡದೆ ಪರಾರಿಯಾಗಿ ನಂಬಿಸಿ ಮೋಸ ಮಾಡ್ತಾ ಇದ್ದ ವೃದ್ಧ. ಮಣಿಪಾಲ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿತ್ತು. ಕಾರ್ಯಾಚರಣೆ ನಡೆಸಿ ಮಣಿಪಾಲ ಪೊಲೀಸರು ನಿರೀಕ್ಷಕರಾದಂತಹ ನಿರ ದೇವರಾಜ್ ಆರೋಪಿ ಜೋನ್ ಮಣಿಪಾಲದಲ್ಲಿ ಬಂಧಿಸಿದ್ದಾರೆ ಪೊಲೀಸರು. ದೆಹಲಿ, ಮಹಾರಾಷ್ಟ್ರ ಠಾಣೆ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ವಂಚನೆ ಮಾಡಿದ್ದಾನೆ. ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ರೂಮನ್ನ ಪಡ್ಕೊಂಡು ವಂಚನೆ ಮಾಡಿರುವಂತಹ ವೃದ್ಧ ಸಾವಿರ ರೂಪಾಯಿ ಬಿಲ್ ಮಾಡಿ ಹಣ ಪಾವತಿಸದೆ ಪರಾರಿ ಆಗ್ತಾ ಇದ್ದ. ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ನಲವತ್ತೊಂಬತ್ತು ಪ್ರಕರಣಗಳು ದಾಖಲಾಗಿತ್ತು. ಈಗ ಆರೋಪಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಣ ಕೊಡದೆ ಪರಾರಿಯಾಗಿ ನಂಬಿಸಿ ಮೋಸ ಮಾಡ್ತಾ ಇದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಣಿಪಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು.
ಮಣಿಪಾಲ ಪೊಲೀಸ್ ನಿರೀಕ್ಷಕರಾಗಿರುವಂತಹ ದೇವರಾಜ್ ಅವರು ಈ ಕಾರ್ಯಾಚರಣೆಯನ್ನು ನಡೆಸಿ ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ನೋಡಿ, ಕೆಲವೊಬ್ರು ಎಂತಹ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇರ್ತಾರೆ ಅಂತ ಹೇಳಿ ಯೋಚನೆ ಮಾಡಿಕ್ಕಾಗೋದಿಲ್ಲ. ಅಂತಹ ವ್ಯಕ್ತಿಗಳು ಅಂದ್ರೆ ವಿಲಾಸಿ ಜೀವನವನ್ನ ಮಾಡುವುದಕ್ಕೆ ಅಂತ ಹೇಳಿನೇ ಕೆಲವೊಂದು ಪ್ರಖ್ಯಾತ ಹೋಟೆಲ್ಗಳನ್ನ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಕೆಲವರಿಗೆ ಗೊತ್ತಿದೆ, ಮಣಿಪಾಲ ಇನ್ ಕಂಟ್ರಿ ಇನ್ನು ಹೋಟೆಲ್ ಇದೆಯಲ್ಲ, ಅದು ತುಂಬಾ ಪ್ರಖ್ಯಾತವಾದಂತಹ ಹೋಟೆಲ್, ಎಲ್ಲರೂ ಕೂಡ ಅಲ್ಲಿ ಉಳ್ಕೊಳ್ತಾರೆ, ಶ್ರೀಮಂತ ವ್ಯಕ್ತಿಗಳು ಉಳ್ ಉಳಿದುಕೊಳ್ಳುವಂತಹ ಒಂದು ಹೋಟೆಲ್ ಅದು. ಆ ಹೋಟೆಲ್ ಅಲ್ಲಿ ಈತ ಹೋಗಿ ಉಳ್ಕೊಂಡಿದ್ದ. ಅಂದ್ರೆ ಮೂವತ್ತೊಂಬತ್ತು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ಒಂದು ಬಿಲ್ ಅನ್ನು ಮಾಡಿರುವಂತದ್ದು, ಕೊಟ್ಟೇ ಇಲ್ಲ. ಚೆಕ್ಔಟ್ ಮಾಡುವಾಗ ಕೊಡ್ತೇನೆ ಅಂತೇಳಿ ಇದೇ ವೃದ್ಧ ನಂಬಿಕೆ ನಂಬಿಸಿ ದ್ರೋಹವನ್ನ ಮಾಡಿರುವಂತದ್ದು. ಇದೀಗ ಬಂಧನ ವೃದ್ಧನನ್ನ ಬಂಧನ ಮಾಡಲಾಗಿದೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ಕೂಡ ನ್ಯಾಯಾಲಯ ವಿಧಿಸಿರುವಂತದ್ದು.
ಮೊನ್ನೆ ದಿವಸ ಮಣಿಪಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿರುವ ಕೌಂಟ್ ಕೌಂಟಿ ಇನ್ ಹೋಟೆಲ್ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಸ್ಟೇ ಮಾಡಿಬಿಟ್ಟು ದುಡ್ಡು ಕೊಡದೆ ಮೋಸ ಮಾಡಿದ್ದಾನೆಂದು ಕೌಂಟಿ ಇನ್ ಹೋಟೆಲಿಂದ ದೂರು ಬಂದಿದೆ. ಇದರ ಸಲುವಾಗಿ ಮಣಿಪಾಲ್ ಪೊಲೀಸ್ ಸ್ಟೇಷನ್ನಲ್ಲಿ crime number two seventy bar twenty four under section three one six ಮತ್ತು three one eight B N S ಕಾಯ್ದೆಯಲ್ಲಿ ಕೇಸ್ ದಾಖಲಾಗಿದೆ. ತನಿಖೆ ಸಂದರ್ಭದಲ್ಲಿ ಅದು ಬಂದ ವ್ಯಕ್ತಿ ಬಿನ್ಸನ್ ಜಾನ್, ಸುಮಾರು ಅರವತ್ತೇಳು ವರ್ಷ, ತಮಿಳುನಾಡು ರಾಜ್ಯದಿಂದ ಬಂದು ಇಲ್ಲಿ ಸ್ಟೇ ಮಾಡಿದ್ದು ಕಂಡುಬಂದಿದೆ. ಅವರನ್ನು ವಶಕ್ಕೆ ಪಡೆದು ಎನ್ಕ್ವೈರಿ ಮಾಡಲಾಗಿ ಇದೇ ಥರ ದೇಶದ ಹಲವು ರಾಜ್ಯಗಳಲ್ಲಿ ಇದೇ ಥರ ಕೇಸುಗಳನ್ನು ಮಾಡಲಾಗಿದೆ. ಡೆಲ್ಲಿ, ಮಹಾರಾಷ್ಟ್ರ ಮತ್ತು ಕೇರಳ ಮತ್ತು ಬೇರೆ ಇತರ ಕಡೆಯಲ್ಲಿ ಅವರು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಹೋಗಿ ಸ್ಟೇ ಮಾಡಿ ದುಡ್ಡು ಕೊಡದೆ ಅಲ್ಲಿಂದ ಪರಾರಿಯಾಗಿರ್ತಾರೆ. ಮತ್ತು ಅವರು ಒಳ್ಳೆಯ ಇಂಗ್ಲೀಷ್ ಮಾತಾಡೋದು ಮತ್ತು ಒಳ್ಳೆಯ ಡ್ರೆಸ್ಸಿಂಗನ್ನು ಇಟ್ಕೊಂಡು ಎಲ್ಲರನ್ನು ಮೋಸ ಮಾಡಿರೋದು ಕಂಡು ಬಂದಿದೆ. ಅವರನ್ನು ಎನ್ಕ್ವೈರಿ ಮಾಡಿದಾಗ ಇದೇ ಇದು ಇದೇ ಥರ ಅವರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಈಗ ಒಂದು ಮೂವತ್ತು ವರ್ಷವಾಗಿ ಇದನ್ನೇ ಹಲವಾರು ಕಡೆ ಮಾಡಿದ್ದೇನೆ ಎಂದು ಹೇಳ್ತಾ ಇದ್ದರು. ಇದೇ ಇದು ಅವರ ಮೇಲೆ ಇದೇ ಥರ ಒಂದು ಸುಮಾರು ನಲವತ್ತೊಂಬತ್ತು ಕಡೆ ಇದೇ ಥರ ಪ್ರಕರಣಗಳು ದಾಖಲಾಗಿದೆ ಎಂದು ಅವರು ಒಪ್ಪಿಕೊಂಡಿದ್ದಾರೆ. ಈಗ ಆರೋಪಿಯನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನದಲ್ಲಿ.
ಎಸ್, ಕೆಲವೊಬ್ರು ಇರ್ತಾರಲ್ವಾ ಈಗಲೇ, ಅಂದ್ರೆ ಮಣಿ ಕಂಟ್ರಿನ್ ಹೋಟೆಲ್ ಬಗ್ಗೆ ಹೇಳಿದ ಹಾಗೆ ಈ ತಮಿಳುನಾಡು ಮೂಲದ ವೃದ್ಧ ಈತ, ಅಂದ್ರೆ ಈತ ವಿಲಾಸಿ ಜೀವನವನ್ನ ಮಾಡುವುದಕ್ಕೆ ಅಂತ ಹೇಳಿನೇ ಹೋಟೆಲ್ಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ಅಂದ್ರೆ ಪ್ರಖ್ಯಾತ ಹೋಟೆಲ್ಗಳು ಯಾವ್ದಿದೆ, ವಿಲಾಸಿ ಜೀವನವನ್ನು ಎಲ್ಲಿ ನಡೆಸಬಹುದು, ತಾನು ಆರಾಮವಾಗಿ ಬಿಂದಾಸಾಗಿ ಹೇಗಿರ್ಬೋದು ಎಲ್ಲವನ್ನ ಪ್ಲಾನ್ ಮಾಡ್ಕೊಂಡಿದ್ದ. ಈ ದೇಶದ ಪ್ರಖ್ಯಾತ ಹೋಟೆಲ್ಗಳಿಗೂ ಕೂಡ ವಂಚನೆ ಮಾಡಿದ್ದಾನೆ. ನೆರೆ ರಾಜ್ಯ ಕೇರಳ ಸೇರಿದಂತೆ ಅಲ್ಲೂ ಕೂಡ ವಂಚನೆಯನ್ನ ಮಾಡಿದ್ದಾನೆ. ಇನ್ನು ಕಂಟ್ರಿ ಇನ್ನು ಹೋಟೆಲ್ ಇದೆಯಲ್ಲ, ಮಣಿಪಾಲದಲ್ಲಿರುವಂತಹ ಹೋಟೆಲ್, ಅದು udupi ಗೆ ಹೋಗುವಂತಹ ಮುಂಚೆ ಸಿಗು ಸಿಗುತ್ತೆ. ಡಿ ಸಿ ಕಚೇರಿಯ ಒಂದು ರೋಡ್ ಇದೆಯಲ್ಲ, ಅಲ್ಲಿಗೆ ಹೋಗುವಂಥ ಹೋಟೆಲ್ ಅದು. ಅಲ್ಲಿ ಆ ರೂಟಲ್ಲಿ ಹೋದರೆ ಹೋಟ್ಲ್ ಸಿಗುತ್ತೆ. ಸೊ ಆ ಹೋಟ್ಲಿಗೆ ಈ ವೃದ್ಧ ಹೋಗಿರುವಂಥದ್ದು.
ತುಂಬ ವಂಚನೆಯನ್ನ ಮಾಡಿದ್ದಾನೆ. ಅಂದ್ರೆ ಮೂವತ್ತೊಂಬತ್ತು ಸಾವಿರದವರೆಗೆ ಆತ ಬಿಲ್ಲನ್ನ ಮಾಡಿ ಕೊಡದೆ ವಂಚನೆಯನ್ನ ಮಾಡ್ತಾನೆ ಅಂತ ಹೇಳಿದ್ರೆ ಎಷ್ಟೊಂದು ನಷ್ಟ ಅಲ್ವಾ? ಎಷ್ಟೋ ಸಿಬ್ಬಂದಿಗಳ ಅದು ಆ ಸಂಬಳ ಆಗಿರುತ್ತೆ, ತಿಂಗಳ ಸಂಬಳ ಆಗಿರುತ್ತೆ. ಸೊ ಆ ವೃದ್ಧ ಇದೆಯಲ್ಲ, ಖತರ್ನಾಕ್ ವೃದ್ಧ ಅಂತಾನೆ ಹೇಳ್ಬೋದು. ನೋಡುವಾಗ ತುಂಬಾ ಮುಗ್ಧನ ರೀತಿ ಕಾಣ್ತಾ ಇದೆ ಆ ಮುಖ. ಯಾರಿಗೂ ಕೂಡ ವಂಚನೆಯನ್ನ ಮಾಡಿಲ್ಲವೇನೋ ರೀತಿ ಇದೆ ಆ ಮುಖ. ಬಹುಶಃ ಕೆಲವೊಂದ್ಸಲ ಮುಖವಾಡದ ಹಿಂದೆ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತ ಹೇಳ್ತಾರಲ್ಲ, ಈ ರೀತಿ ಈಗ ಗೊತ್ತಾಗಿದೆ. ಆರೋಪಿಯ ಬಂಧನ ಆಗಿದೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ. ನೋಡೋಣ ಯಾವ ರೀತಿಯ ನ್ಯಾಯವನ್ನ ಈ ಹೋಟೆಲ್ನವರಿಗೆ ಕೊಡಿಸ್ತಾರೆ ಅಂತ ಹೇಳಿ. ಜೊತೆಗೆ ಬೇರೆಯವರ ಪೊಲೀಸ್ನವರು ಕೂಡ, ಅಂದ್ರೆ ಬೇರೆ ಬೇರೆ ರಾಜ್ಯದ ಪೊಲೀಸರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಠಾಣೆಗಳಲ್ಲೂ ಕೂಡ ಕೇಸ್ ದಾಖಲಾಗಿರ್ಬೋದು. ಸೊ ಏನು ಮಾಹಿತಿಗಳು ಲಭ್ಯ ಆಗುತ್ತೆ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.